ನಾವು ಈ ಜಾಗವನ್ನು ಕಂಡು ಹುಡುಕಿ ಈ ಕಂಬಳವನ್ನು ಮಾಡಲಿಕ್ಕೆ ಹೊರಟಿದ್ದೇವೆ. ಇಲ್ಲಿ ಬಂದ ಮೇಲಿಂದ ಇದು 4ನೇ ವರ್ಷದ ಕಂಬಳ ಆಗ್ತಾ ಇದೆ. ಒಟ್ಟಾರೆ 14 ವರ್ಷ ನಡೆಸ್ತಕ್ಕಂಥ ಒಂದು ಕಂಬಳೋತ್ಸವ. ಇದಕ್ಕೆ ನಾವು ಬಂಟ್ವಾಳ ಕಂಬಳ ಅಂತ ನಾವು ಅದಕ್ಕೆ ವಿಶೇಷವಾಗಿ ಅದಕ್ಕೆ ನಾವು ಹೆಸರನ್ನು ಕೊಟ್ಟು ಈ ಬಂಟ್ವಾಳ ಕಂಬಳ ಈಗ ಒಂದು ಯಶಸ್ವಿ ಕಂಬಳವಾಗಿ ನಡೀತಾ ಇದೆ. ಸಮಾನ ಮನಸ್ಕ ಎಲ್ಲರೂ ಸೇರಿಕೊಂಡು ಈ ಕಂಬಳವನ್ನು ಮಾಡಬೇಕು ಅಂತ ತೀರ್ಮಾನ ಮಾಡಿ ನಮ್ಮ ಆಲೋಚನೆಗೆ ಮತ್ತು ಯೋಜನೆಗೆ ಅದಕ್ಕೆ ನಾವು ಸೂಕ್ತವಾದ ವ್ಯವಸ್ಥೆಯನ್ನು ಮಾಡಿಕೊಂಡು ಒಂದು ಯಶಸ್ವಿ ಕಂಬಳವನ್ನು ನಡೆಸ್ತಾ ಬಂದಿದ್ದೇವೆ. ಜಿಲ್ಲೆಯಲ್ಲಿ ಎಲ್ಲರ ಬಾಯಿಯಲ್ಲೂ ಕೂಡ ಮೂಡೂರು ಪಡೂರು ಕಂಬಳಕ್ಕೆ ಒಂದು ವಿಶೇಷವಾದ ಗೌರವವನ್ನು ಕೊಡ್ತಾ ಇದ್ದಾರೆ. ಮಾನ್ಯತೆ ಕೂಡ ಕಂಬಳದ ಬಗ್ಗೆ ಇದೆ. ಒಂದು ಕಾಲದಲ್ಲಿ ಅನೇಕ ಮಂದಿ ಚಲನಚಿತ್ರ ರಂಗದ ಎಲ್ಲ ನಟರನ್ನು ಕರೆಸಿ ನಾವು ಕಂಬಳ ಮಾಡಿದ್ದೇವೆ. ದೊಡ್ಡ ದೊಡ್ಡ ಸೆಲೆಬ್ರಿಟಿಗಳನ್ನು ತಂದು ಕೂಡ ಈ ಕಂಬಳವನ್ನು ನಾವು ಯಶಸ್ವಿಯಾಗಿ ಮಾಡಿದ್ದೇವೆ. ಕಾವಲ್ಕಟ್ಟೆಯಲ್ಲಿ ಕಂಬಳ ಆಗ್ತಿರ್ತಕ್ಕಂಥ ಸಂದರ್ಭದಲ್ಲಿ ಧರ್ಮಸ್ಥಳ ಹೆಗ್ಡೆಯವರು 10 ವರ್ಷದ ಕಂಬಳ ಅಲ್ಲಿ ಮಾಡಿದ್ದೆವು. 9 ವರ್ಷ ಅವರ ಅಧ್ಯಕ್ಷತೆ ವಹಿಸಿಕೊಂಡಿಕೊಂಡು ಕಂಬಳಕ್ಕೆ ಸಹಕಾರ ಮಾಡಿದ್ದಾರೆ. ಬಹುಶಃ ಇವತ್ತು ಕಂಬಳ ಅಂತ ಹೇಳಿದರೆ ಈ ಜಿಲ್ಲೆಯಲ್ಲಿ ಸಾಕಷ್ಟು ಕಂಬಳ ನಡೀತಿದ್ರು ಕೂಡ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ಕಂಬಳ ಅದು ಬಂಟ್ವಾಳದ ಮೂಡು ಪಡೂರು ಜೋಡುಮರೆ ಬಯಲು ಕಂಬಳ ಅಂತ ಹೇಳ್ತಕ್ಕಂಥ ಮಾತನ್ನು ನಾನು ಈ ಸಂದರ್ಭ ಉಲ್ಲೇಖ ಮಾಡಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಪದ್ಮಶೇಖರ್ ಜೈನ್ ಅವರ ಅಧ್ಯಕ್ಷತೆಯಲ್ಲಿ ನಾವು ಅಲ್ಲಿ ಕಂಬಳ ಶುರು ಮಾಡಿದೆವು. ಆದರೆ ನಾವು ಎರಡು ಪ್ರಮುಖ ಕಾರ್ಯಕ್ರಮವನ್ನು ಈ ಜಿಲ್ಲೆಯಲ್ಲಿ ಹಮ್ಮಿಕೊಂಡ ಈ ಕ್ಷೇತ್ರದಲ್ಲಿ ಹಮ್ಮಿಕೊಂಡಿರ್ತಾ ಬರ್ತಾ ಇದ್ವು. ಒಂದು ಗಣೇಶೋತ್ಸವ, ಇನ್ನೊಂದು ಕಂಬಳೋತ್ಸವ. ಗಣೇಶೋತ್ಸವದ ಅಧ್ಯಕ್ಷರಾಗಿ ಪದ್ಮಶೇಖರ್ ಇದ್ದಾರೆ. ಅದಕ್ಕಾಗಿ ಕಳೆದ ಒಂದು ಸಂದರ್ಭದಲ್ಲಿ UCL ಗೌಡಕಸರ ಅಧ್ಯಕ್ಷತೆಯಲ್ಲಿ ಈಗ ಇದು 4ನೇ ವರ್ಷದ ಕಂಬಳ ಆಗ್ತಾ ಇದೆ.
ಎಲ್ಲರನ್ನ ನಾವು ಒಟ್ಟು ಸೇರಿಸಿಕೊಂಡು ಇವತ್ತು ಪದ್ಮಶೇಖರ್ ಜೈನ್ ಸಂಚಾಲಕರಾಗಿ, ಚಂದ್ರಪ್ರಕಾಶ್ ಶೆಟ್ಟರ ಕಾರ್ಯಾಧ್ಯಕ್ಷರಾಗಿ, ಬಹುಶಃ ಅನೇಕ ಉಪಾಧ್ಯಕ್ಷರನ್ನು ಇಟ್ಕೊಂಡು ಈ ಕಂಬಳವನ್ನು ಮಾಡ್ತಾಯಿದ್ದಾರೆ. ರಾಜೀವ್ ಶೆಟ್ಟರು ಇದರ ಪ್ರಧಾನ ಕಾರ್ಯದರ್ಶಿಯಾಗಿ ಈ ಕಂಬಳದ ಒಬ್ಬ ತೀರ್ಪುಗಾರರು ಆಗಿದ್ದುಕೊಂಡು ಜಿಲ್ಲೆಯ ಒಂದು ಹೆಸರಾಂತ ತೀರ್ಪುಗಾರರ ಪೈಕಿ ರಾಜೀವ್ ಶೆಟ್ಟರು ಕೂಡ ಒಬ್ಬರು. ಅವರು ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿಯನ್ನು ಪಡೆದವರು. ಹಾಗೆಯೇ ಈ ಸಲ ನಮ್ಮ ಕಂಬಳ ಕರೆ ಮಾಡತಕ್ಕಂಥ ಅಪ್ಪು ಯಾನೆ ಜಾನ್ ಸಿರಿಲ್ ಡೇಸ ಅವರು ಕೂಡ ಜಿಲ್ಲಾ ರಾಜ್ಯೋತ್ಸವ ಸಿಕ್ಕಿದೆ ಈ ಸರಿ. ಅವರು ನಮ್ಮ ಎರಡೂ ಕರೆಯನ್ನು ಮಾಡಿದವರು, ಒಳ್ಳೆಯ ಕರೆ ಅಂತೇಳಿ ಅದಕ್ಕೆ ಇವತ್ತು ಜಿಲ್ಲೆಯ ಸಾಕಷ್ಟು ಕರೆ ನಿರ್ಮಾಣದಲ್ಲಿ ಅವರು ಪ್ರಮುಖ ಪಾತ್ರ ವಹಿಸಿದವರು. ಇವತ್ತು ಅರಿಂಗಾಲ್ನಲ್ಲಿರ್ಬೋದು, ಎಲ್ಲ ಬೇರೆ ಬೇರೆ ಕಡೆಯಲ್ಲಿ ಈ ಭಾಗದಲ್ಲಿ ಕರೆ ನಿರ್ಮಾಣದಲ್ಲಿ ಅವರು ಹೆಚ್ಚು ಸಕ್ರಿಯವಾಗಿ ಕೆಲಸ ಮಾಡಿರ್ತಕ್ಕಂಥದ್ದು ಒಂದು ಅತ್ಯುತ್ತಮವಾದ ಕರೆಯನ್ನು ಇನ್ನೂ ಈ ವರ್ಷ ಅದಕ್ಕೆ ಸ್ವಲ್ಪ ಇನ್ನೂ ಅದಕ್ಕೆ ಹೊಸ ಆಯಾಮ ರೂಪವನ್ನು ಕೊಟ್ಟು ಆಯಾಮವನ್ನು ಕೊಟ್ಟು ಅದನ್ನು ವಿಶೇಷ ರೀತಿಯಲ್ಲಿ ಮಾಡತಕ್ಕಂಥ ಪ್ರಯತ್ನವನ್ನು ಮಾಡ್ತಾಯಿದ್ವಿ. ಬಹುಶಃ ವರ್ಷ ಪ್ರತಿ ನಾವು ಅತಿಥಿಗಳನ್ನು ನಾವು ಕರಿತೀವಿ, ಸೆಲೆಬ್ರಿಟಿಗಳನ್ನೆಲ್ಲ ಕರಿತೀವಿ. ಒಂದು ಒಳ್ಳೆಯ ಕಾರ್ಯಕ್ರಮವಾಗಿ ನಮ್ಮ ಕಂಬಳ ನಡೀತಾ ಇತ್ತು. ಈ ಸರಿ ನಾವು ಈ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರನ್ನು ಕರೆದಿದ್ದೇವೆ. ನಾವು ಪ್ರತ್ಯೇಕವಾಗಿ ಒಂದು ದಿವಸ ಅವರ ಚೇಂಬರಿಗೆ ಹೋಗಿ ನಾವು ದಿನಾಂಕವನ್ನು ಗುರುತು ಮಾಡಿ ಈ ಕಂಬಳಕ್ಕೆ ಬರಬೇಕು ಅಂತ ಬಹುಶಃ ಭಾಳ ಒತ್ತಡದ ಮಧ್ಯೆ ಕೂಡ ಅವರು ಒಪ್ಪಿಕೊಂಡಿದ್ದಾರೆ. 7 ತಾರೀಕಿಗೆ ಕರ್ನಾಟಕ ರಾಜ್ಯದ ಬಜೆಟ್ ಮಂಡನೆ ಆಗ್ತದೆ. ಆದ್ದರಿಂದ ಸ್ವಲ್ಪ ಒತ್ತಡದ ಇದ್ದರೂ ಕೂಡ ನಮಗೆ ಅವರು ಭರವಸೆ ಕೊಟ್ಟಿದ್ದಾರೆ. 8 ತಾರೀಕಿಗೆ ಕಂಬಳಕ್ಕೆ ಬರ್ತೇನೆ ಅಂತ ಒಪ್ಪಿಕೊಂಡಿದ್ದಾರೆ. 8 ತಾರೀಕಿಗೆ ಮಲೆ ಮಹದೇಶ್ವರ ಬೆಟ್ಟದಲ್ಲಿ ಚಾಮರಾಜನಗರದಲ್ಲಿ ಅವ್ರದ್ದು ಕ್ಯಾಬಿನೆಟ್ ಇದೆ. ಆ ಕ್ಯಾಬಿನೆಟ್ ಮುಗಿಸ್ಕೊಂಡು ಅವರು ಮಂಗಳೂರಿಗೆ ಬಂದು ಈ ಕಂಬಳ ಕಾರ್ಯಕ್ರಮವನ್ನು ಮುಗಿಸ್ಕೊಂಡು ಮಂಗಳೂರಲ್ಲಿ ಮೊಕ್ಕಾಂ ಮಾಡಿ ಮತ್ತೆ ಅವರು ಮೈಸೂರಿಗೆ ಹೋಗ್ತಾರೆ. ಇದು ಅವರ ಈಗಿನವರೆಗೆ ಇರ್ತಕ್ಕಂಥ ಕಾರ್ಯಕ್ರಮ ಪಟ್ಟಿಯಲ್ಲಿ ಇರ್ತಕ್ಕಂಥದ್ದು ಅಂತೇಳಿ ನಾನು ತಮ್ಮ ಗಮನಕ್ಕೂ ತರಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಆದ್ದರಿಂದಾಗಿ ಇವತ್ತು ಈ ಕಂಬಳವನ್ನು ನಾವು ವಿಶಿಷ್ಟ ರೀತಿಯಲ್ಲಿ ಬಹುಶಃ ಮುಖ್ಯಮಂತ್ರಿ ಬರ್ತಕ್ಕಂಥ ಕಾರ್ಯಕ್ರಮ ಬಂಟ್ವಾಳಕ್ಕೆ ಬಹುಶಃ ಕಳೆದ ಅವಧಿಯಲ್ಲಿ ಅಭಿವೃದ್ಧಿ ಕಾರ್ಯಕ್ರಮದ ಒಂದು ಉದ್ಘಾಟನೆ ಸಾಕಷ್ಟು ಇವತ್ತು ಅನೇಕ ಬಂಟ್ವಾಳ ತಾಲೂಕಿನಲ್ಲಿ ಅಭಿವೃದ್ಧಿ ಕಾರ್ಯಕ್ರಮ ಆದ ಕಳೆದ ಮುಖ್ಯಮಂತ್ರಿ ಇದ್ದಾಗ ನಮ್ಮ ತಾಲೂಕಿಗೆ ಬಂದು ಒಂದು ಉದ್ಘಾಟನಾ ಕಾರ್ಯಕ್ರಮ ಎಲ್ಲ ಮಿನಿ ವಿಧಾನಸೌಧ ಇರ್ಬೋದು ಅಥವಾ IB ಎಲ್ಲ ಅನೇಕ ಅನೇಕ ಸಾವಿರಾರು ಕೋಟಿ ರೂಪಾಯಿಯ ಒಂದು ಅಭಿವೃದ್ಧಿ ಕಾರ್ಯಕ್ರಮ ಉದ್ಘಾಟನೆ ಮಾಡಿರ್ತಕ್ಕಂಥದ್ದು. ಒಂದು ಮಾತನ್ನು ಹೇಳಿದರು, ನಾನು ರಾಜ್ಯದ ಬೇರೆ ಬೇರೆ ಭಾಗಕ್ಕೆ ಹೋಗ್ತೇನೆ, ಅಲ್ಲಿ ಶಿಲಾನ್ಯಾಸ ಮತ್ತು ಉದ್ಘಾಟನೆ ಇರ್ತದೆ, ಆದರೆ 100ಕ್ಕೆ 100 ಉದ್ಘಾಟನೆ ಇರ್ತಕ್ಕಂಥ ಒಂದು ಕಾರ್ಯಕ್ರಮ ಅಂತ ಹೇಳಿದ್ರೆ ಬಂಟ್ವಾಳದಲ್ಲಿ ನಾನು ಮಾಡಿರ್ತಕ್ಕಂಥ ಕಾರ್ಯಕ್ರಮ ಅಂತ ಬಹಳ ಸಂತೋಷಪಟ್ಟಿದ್ದರು ಆ ಸಂದರ್ಭದಲ್ಲಿ. ಬಹುಶಃ ಆ ನಂತರ ಇವತ್ತು ಮುಖ್ಯಮಂತ್ರಿಗಳು ಈ ಒಂದು ಅವಧಿಯಲ್ಲಿ ಎರಡನೇ ಅವಧಿಯ ಮುಖ್ಯಮಂತ್ರಿಯಾಗಿ ನಮ್ಮ ತಾಲೂಕಿಗೆ ಬರ್ತಾ ಇದ್ದಾರೆ. ತಾಲೂಕಿಗೆ ಬರ್ತಕ್ಕ ಸಂದರ್ಭದಲ್ಲಿ ಎಲ್ಲ ನಾಗರಿಕರು, ಎಲ್ಲ ಜನರು ಕೂಡ ಈ ಭವ್ಯವಾದ ಸ್ವಾಗತವನ್ನು ಕೂಡ ಕೊಡಬೇಕು ಅಂತ ನನ್ನ ನಿರೀಕ್ಷೆ ಇದೆ. ಕಂಬಳದ ಕಾರ್ಯಕ್ರಮ ಹೌದಾಗಿದ್ದರೂ ಕೂಡ ಪ್ರತಿಯೊಬ್ಬ ನಾಗರಿಕರು ಅವರು ಎಲ್ಲರೂ ಸೇರಿಕೊಂಡು ಸ್ವಾಗತವನ್ನು ನೀಡಬೇಕು ಅಂತೇಳಿ ಪತ್ರಿಕೆಯ ಮೂಲಕ ನಾನು ಎಲ್ಲ ನಾಗರಿಕರಿಗೂ ಕೂಡ ನಾನು ವಿನಂತಿ ಮಾಡಿಕೊಳ್ತಾ ಇದ್ದೇನೆ. ಈ ಒಂದು ಕಂಬಳವನ್ನು ಒಂದು ವಿಶಿಷ್ಟ ರೀತಿಯಲ್ಲಿ ಆಚರಣೆ ಮಾಡ್ತಕ್ಕಂಥ ದೃಷ್ಟಿಯಲ್ಲಿ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಈಗಾಗಲೇ ಇವತ್ತು ನಾವು ಇನ್ನು ಈ ಶನಿವಾರ, ಇವತ್ತು ಶನಿವಾರ, ಇನ್ನೊಂದು ಶನಿವಾರ, ಮುಂದಿನ ಶನಿವಾರ ಈ ಕಾರ್ಯಕ್ರಮ ಶುರುವಾಗುತ್ತೆ. ಈಗಾಗಲೇ ನಾವು ಸ್ವಲ್ಪ ವರ್ಷದ ಲೆಕ್ಕಾಚಾರದಲ್ಲಿ ಈ ಸರಿ ನಾವು ಬೇಗ ಸ್ವಲ್ಪ ಶುರು ಮಾಡಿದ್ದೇವೆ. ಯಾವಾಗಲೂ ನಮ್ಮ ಆಮಂತ್ರಣ ಪತ್ರಿಕೆ ಒಂದು ವಾರ ಇರುವಾಗ ಆಮಂತ್ರಣ ಪತ್ರಿಕೆ, ಈಗ 2 ವಾರದ ನಾವು ಈ ಪತ್ರಿಕೆ ಆಮಂತ್ರಣ ಪತ್ರಿಕೆಯನ್ನು ಮುದ್ರಣ ಮಾಡಿ ಇವತ್ತು ನಾವು ಈ ಒಂದು ಪತ್ರಿಕೆಯ ಆಮಂತ್ರಣ ಪತ್ರಿಕೆ ಬಿಡುಗಡೆಯನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೇವೆ. ನಾವು ಈ ತಮ್ಮ ಪತ್ರಿಕಾ ಮಾಧ್ಯಮದ ಸ್ನೇಹಿತರಲ್ಲಿ ನಾನು ವಿನಂತಿ ಮಾಡಿಕೊಳ್ತಕ್ಕಂಥದ್ದು, ಇದೊಂದು ಬಹುಶಃ ಯಾವಾಗಲೂ ನಡೀತಕ್ಕಂಥ ಕಾರ್ಯಕ್ರಮಕ್ಕಿಂತ ಭಿನ್ನವಾಗಿರ್ತಕ್ಕಂಥ ಕಾರ್ಯಕ್ರಮ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಯಾಕೆಂದರೆ ಅವರು ಕ್ಯಾಬಿನೆಟ್ ಮುಗಿಸ್ಕೊಂಡು ಬರ್ತಕ್ಕಂಥ ಸಂದರ್ಭದಲ್ಲಿ ಆ ಕ್ಯಾಬಿನೆಟಲ್ಲಿ ಕೆಲವು ಮಂತ್ರಿಗಳು ಇದ್ದಾರೆ, ಅವರನ್ನು ಕೂಡ ನಾವು ಆಮಂತ್ರಿಸಿದ್ದೇವೆ. ಅವರೊಟ್ಟಿಗೆ ಕೆಲವು ಮಂತ್ರಿಗಳು ಕೂಡ ಬರ್ತಾರೆ. ಇವತ್ತು ಡಾಕ್ಟರ್ ಪರಮೇಶ್ವರ್ ಅವರು ನಾನು ಕರೆದಿದ್ದೇವೆ, ಅವ್ರು ಬರ್ತೇನೆ ಅಂತ ಹೇಳಿದ್ದಾರೆ. ರಾಮಲಿಂಗ ರೆಡ್ಡಿ ಅವರು ನಾನು ಬರಬೇಕಂತ ಹೇಳಿದ್ರೆ ಅವರು ಬರ್ತೇನೆ ಒಪ್ಪಿಕೊಂಡಿದ್ದಾರೆ. ಈಶ್ವರ್ ಖಂಡ್ರೆ ಅವರು ಕೂಡ ನಾನು ಕೇಳ್ಕೊಂಡಿದ್ದೇನೆ, ಅವರು ಬರ್ತೇನೆ ಅಂತೇಳಿ ಒಪ್ಪಿಕೊಂಡಿದ್ದಾರೆ. SS Mallikarjun ಇವರೆಲ್ಲ ಕಳೆದ ಸಾರಿ ನಾವು ಮಾತು ಕೊಟ್ಟ ಕೆಲವು ಸರಿ ಪರಿಹಾರ ಆಗಿಲ್ಲ. ಆದರೆ ಈ ಸರಿ ಅವರು ಕ್ಯಾಬಿನೆಟ್ ಮುಗಿಸ್ಕೊಂಡು ಬರಬೇಕಾದ್ರೆ ಅವರಿಗೆ ಒತ್ತಡಗಳು ಕಡಿಮೆ ಇದೆ ಅಂತ ನಾನು ಭಾವಿಸ್ತೇನೆ. ಆದ್ದರಿಂದ ಅವರೆಲ್ಲರೂ ಬರ್ತಾರೆ ಇವತ್ತು. ಅಲ್ಲ, ಮತ್ತೊಂದು, ಇವತ್ತು ಒಲಿಂಪಿಕ್ ಅಸೋಸಿಯೇಷನ್ ಇದೆ ಕರ್ನಾಟಕ, ಅದರಲ್ಲಿ ಗೋವಿಂದರಾಜ್ ಇದ್ದಾರೆ, ಅವರು ಮುಖ್ಯಮಂತ್ರಿಗಳ ರಾಜಕೀಯ ಕಾರ್ಯದರ್ಶಿಗಳು ಕೂಡ ಹೌದು, ಅವರು ಕೂಡ ಬರ್ತಾ ಇದ್ದಾರೆ. ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರು ಅವರು ಹೇಗೂ ಇದ್ದೇ ಇರ್ತಾರೆ. ಅವರು ಉಸ್ತುವಾರಿ ಸಚಿವರಾದ ಮೇಲೆ ಎಲ್ಲ ಕಂಬಳ ಕಾರ್ಯಕ್ರಮಕ್ಕೆ ಬರ್ತಾರೆ. ಬಹುಶಃ ಕಳೆದ ಸಾರಿಯೂ ಕೂಡ ಬಂದಿದ್ದಾರೆ, ಈ ಸಾರಿ ಕೂಡ ಆ ಕಾರ್ಯಕ್ರಮದಲ್ಲಿ ಇರ್ತಾರೆ. ಮತ್ತು ನಮ್ಮ ಜಿಲ್ಲೆಯವರಾದ ವಿಧಾನಸಭೆಯ ಅಧ್ಯಕ್ಷರು ಸನ್ಮಾನ್ಯ UT Khader ಅವರು ಕೂಡ ಘನ ಉಪಸ್ಥಿತಿ ಈ ಒಂದು ಕಾರ್ಯಕ್ರಮ ಇದೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. UT Khader ಅವರ ಘನ ಉಪಸ್ಥಿತಿ ಇಟ್ಟುಕೊಂಡು ಸಿದ್ದರಾಮಯ್ಯವರು ರಾಜ್ಯದ ಮುಖ್ಯಮಂತ್ರಿಗಳು ಈ ಕಾರ್ಯಕ್ರಮ ಬಂದು, ಎಲ್ಲ ಅನೇಕ ಜನ ಮಂತ್ರಿಗಳು ಈ ಕಾರ್ಯಕ್ರಮಕ್ಕೆ ಬಂದು, ಬಹುಶಃ ಇನ್ನೂ ಅನೇಕ ಜನ ಈ ಒಂದು ಕಾರ್ಯಕ್ರಮದಲ್ಲಿ ಅವರನ್ನು ನಾವು ಆಹ್ವಾನ ಮಾಡಿದ್ದೇವೆ. ಎಲ್ಲರೂ ಕೂಡ ಇವತ್ತು ಪತ್ರಿಕೆಯಲ್ಲಿ ನಾವು ಮುದ್ರಿಸಿದಂಥ ಎಲ್ಲರೂ ಕೂಡ ನಮಗೆ ಭರವಸೆಯನ್ನು ಕೊಟ್ಟಿದ್ದೇವೆ. ಇದೊಂದು ಈ ಕಂಬಳವನ್ನು ಒಂದು ದೊಡ್ಡ ಒಂದು ವೈಭವದ ಕಂಬಳವನ್ನು ಮಾಡಲಿಕ್ಕೆ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ. ಬಹುಶಃ ಎಲ್ಲರೂ ಕೂಡ ಕಂಬಳಕ್ಕೆ ಬಂದು ನಮಗೆ ಇಲ್ಲಿವರೆಗೆ ಏನು ಪ್ರೋತ್ಸಾಹವನ್ನು ಕೊಟ್ಟಿದ್ದೀರಿ, ಅದಕ್ಕಿಂತ ಹೆಚ್ಚಿನ ಪ್ರೋತ್ಸಾಹವನ್ನು ನೀವು ಕೊಡಬೇಕು. ಬಹುಶಃ ಸಂಖ್ಯಾ ದೃಷ್ಟಿಯಿಂದ ಇಲ್ಲಿವರೆಗೆ ನಾವು ಅತ್ಯಂತ ದೊಡ್ಡ ಸಂಖ್ಯೆಯಲ್ಲಿ ಕಂಬಳಕ್ಕೆ ಭಾಗವಹಿಸಿರ್ತಕ್ಕಂಥ ಚರಿತ್ರೆ ಈ ಕಂಬಳಕ್ಕೆ ಇದೆ ಅಂತ ಹೇಳ್ತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಿದ್ದೇನೆ. ಕೋಣಗಳ ಯಜಮಾನರುಗಳು ಹಾಗೆಯೇ ನಮ್ಮ ತೀರ್ಪುಗಾರರು ಎಲ್ಲರೂ ಕೂಡ ಕಂಬಳದ ಕೂಟದಲ್ಲಿ.